Audio Jungle.
ಕೋನಸಾಗರ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷೆಯಾಗಿ ಬಿ ಶಿವಮ್ಮ ರಾಮಾಂಜನೇಯ ಆಯ್ಕೆಯಾಗಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಕೋನಸಾಗರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಸ್ಥಾನ ತೆರವಾದ ಹಿನ್ನೆಲೆಯಲ್ಲಿ ಬುಧವಾರ ನಡೆದ ಚುನಾವಣೆಯಲ್ಲಿ ಬಿ ಶಿವಮ್ಮ ರಾಮಾಂಜನೇಯರವರು ಅವಿರೋಧವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎಚ್ ಹನುಮಂತಪ್ಪ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ರವರು ತಿಳಿಸಿದರು. ಇಪ್ಪತ್ತೊಂದು ಸದಸ್ಯರ ಬಲುಳ ಕೋನಸಾಗರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿದ್ದು, ಯಾವುದೇ ಸದಸ್ಯರು ಉಪಾಧ್ಯಕ್ಷೆ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಬಿ ಶಿವಮ್ಮ ರಾಮಾಂಜನೇಯ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ ಎಂದರು.
ಅನ್ನಕ್ಕೆ ಶ್ರೀಮತಿ ಶಿವಮ್ಮ ಅಂತಕ್ಕಂಥವ್ರು ನಾಮಪತ್ರ ಸಲ್ಲಿಸಿದ್ದಾರೆ.
ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ನಂದೀಶ್, ಪಿಡಿಒ ಶಿವಪ್ಪ, ವಿಜಯ್, ಅಧ್ಯಕ್ಷೆ ರೇಣುಕಮ್ಮ ಶ್ರೀನಿವಾಸ್, ಸದಸ್ಯರಾದ ಪಿ ಸಣ್ಣಪಾಲಯ್ಯ, ಸೂರಯ್ಯ, ಮಹಾಂತಮ್ಮ, ಹಾಲಮ್ಮ, ಕೆಟಿ ತಿಪ್ಪಮ್ಮ, ಗಂಗಮ್ಮ, ಕವಿತಮ್ಮ, ಟಿ ಸುಧಾ, ಸಿದ್ದಮ್ಮ, ಕಾಂಗ್ರೆಸ್ ಮುಖಂಡರಾದ ಟಿಪಿ ವೀರೇಶ್, ಗೋವಿಂದ ನಾಯಕ, ಜಗದೀಶ್ ಪಿ ಮಲ್ಲಯ್ಯ ನೇತ್ರನಹಳ್ಳಿ ಮುಂತಾದವರಿದ್ದರು.
ಅದಕ್ಕೆ ಹಾಲಮ್ಮ ಅಂತಕ್ಕಂಥವ್ರು ಒಬ್ಬರು ಸೂಚಕರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಹನ್ನೊಂದು ಮೂವತ್ತರವರೆಗೆ ನಾವು ಕಾದ್ವಿ, ಮತ್ತೆ ಯಾವುದು ನಾಮಪತ್ರ ಬರಲಿಲ್ಲ. ಹಾಗೆ ಹನ್ನೊಂದು ಮೂವತ್ತರಿಂದ ಮತ್ತೆ ನಾವು ನಾಮಪತ್ರ ಪರಿಶೀಲನೆ ಮಾಡಿದ್ವಿ. ಆ ನಾಮಪತ್ರ ಪರಿಶೀಲನೆಯನ್ನು ಅಂಗೀಕೃತವಾಗಿದೆ. ಅಂಗೀಕೃತವಾಗಿರುವಂಥ ನಾಮಪತ್ರವನ್ನು ಹಿಂದೆ ಹಿಂತೆಗೆದಕ್ಕೆ ಯಾರೂ ಬರಲಿಲ್ಲ. ಆದ್ದರಿಂದ ಶಿವಮ್ಮ ಒಬ್ಬರೇ ನಾಮಪತ್ರ ಆಗಿರುವುದರಿಂದ ಯಾವುದೇ ರೀತಿ ಆ, ಬೇರೆಯವರು ನಾಮಪತ್ರ ಆಗದೆ ಇರುತ್ತೆ ಇರದೇ ಇರತಕ್ಕಂಥದ್ರಿಂದ ಶಿವಮ್ಮ ಅವರನ್ನು ಕೋನಸಾಗರ ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ನಾನು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದೀನಿ.